ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ಒಂದು ಭಾಗವಾಗಿ ನಾನು ಕೆಲಸ ಮಾಡ್ತಾ ಬರ್ತಾ ಇದ್ದೀನಿ. ಈ ಮೂಲಕ ಮಾಧ್ಯಮ ಸುದ್ದಿಗೋಷ್ಠಿ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ KPTCL, ಈ ರಾಜ್ಯಕ್ಕೆ ಬೆಳಕು ಕೊಡುವಂತಹ ಒಂದು KPTCL ಇಲಾಖೆಯಲ್ಲಿ ಮುಖ್ಯವಾದ ಭಾಗವಾದ ಒಂದು ಹಣಕಾಸು ಶಾಖೆಯಲ್ಲಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಒಳಗಡೆಗೆ ಬಹುಕೋಟಿ ಕಮಿಷನ್ ವ್ಯವಹಾರ ನಡೀತಾ ಇದೆ.
ಹಲೋ ಸರ್, ಹಾಂ,
ಈ ವಿಚಾರವಾಗಿ ನಾನು ಬಹಳ ತಿಂಗಳಿಂದ ಸಾಕಷ್ಟು ಹೋರಾಟ ಮಾಡ್ತಾ ಬರ್ತಾ ಇದ್ದೀನಿ. ಈ ಒಂದು ಮಾಧ್ಯಮ ಗೋಷ್ಠಿ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಹಣಕಾಸು ವಿಭಾಗದಲ್ಲಿರುವ ಒಬ್ಬ ಅಧಿಕಾರಿಯಾದಂತಹ ಶ್ರೀಯುತ ಕಪೂರ್ ಲಿಂಗಯ್ಯ ಅನ್ನೋರು ಹಲವಾರು ವರ್ಷದಿಂದ ಅದೇ ಒಂದು ಡೆಸಿಗ್ನೇಷನ್ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಸ್ವಲ್ಪ ಪ್ರೆಸ್ ಮೀಟಲ್ಲಿದ್ದೀನಿ, ಒಂದು 5 ನಿಮಿಷ ವಾಪಸ್ ಮಾಡ್ತೀನಿ.
ಇವರು ಈ ಒಂದು ಗುತ್ತಿಗೆದಾರರು ಹಲವಾರು ಕಡೆ ಕೆಲಸ ಮಾಡಿರೋ ಬಿಲ್ಲನ್ನು ಇಲ್ಲೇ ಕೂಡ ಪೇಮೆಂಟ್ ಆಗುವಂತಹದ್ದು ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆ. ಯಾವ ರೀತಿ ಅಂದರೆ ಇಲ್ಲಿ ಹಗರಣ ನಡೀತಿದೆ ಅಂದರೆ, ಒಂದು ಗುತ್ತಿಗೆದಾರರು ಬಿಲ್ ಸಬ್ಮಿಟ್ ಮಾಡದ ಯಾರು 2%, 2.5% ದುಡ್ಡು ಕೂಡ ತುರ್ತಾಗಿ ಕೊಡ್ತಾರೋ ಅಂತಹ ಗುತ್ತಿಗೆದಾರರಿಗೆ ತುರ್ತಾಗಿ ಪೇಮೆಂಟ್ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ.
ಹಲೋ, ಹಾಂ, ಹೇಳು, ಮಾಡಿದ್ದೀನಿ ಮಾಡಿದ್ದೀನಿ, ಹೇಳಿದ್ದೀನಿ ಹೇಳಿದ್ದೀನಿ.
ಅರ್ಹ ಗುತ್ತಿಗೆದಾರರು ಭಾಳ ತಿಂಗಳಿಂದ ಪೇಮೆಂಟಿಗೆ ಕಾಯ್ತಾ ಇರ್ತಾರೆ, ಅವ್ರಿಗೆ ಪೇಮೆಂಟ್ ಕೊಡೋದಿಲ್ಲ. ಯಾಕೆ ಅಂದರೆ ಅವರು ಕಮಿಷನ್ ಲಂಚ ಕೊಡೋದಿಲ್ಲ. ಯಾರು 2.5% ಯಾವ ರೀತಿ ಸ್ಪ್ಲಿಟ್ ಮಾಡಿದ್ದಾರೆ ಅಂದರೆ, ವ್ಯವಸ್ಥಾಪಕ ನಿರ್ದೇಶಕರಿಗೆ 1% ದುಡ್ಡು ಹೋಗ್ಬೇಕಂತೆ. ಇವರ ಒಂದು ಅಧಿಕಾರಿ ಇದಾರಲ್ಲ ಯಾರು ಕಪೂರ್ ಲಿಂಗಯ್ಯ ಅನ್ನೋ ಅಧಿಕಾರಿ ಮೇಲೆ ಆಪಾದನೆ ಮಾಡ್ತಾ ಇದ್ದೀನಲ್ಲ, ಅವ್ರು 1%, ಈ ಫಂಡನ್ನು ತರಿಸ್ಕೊಡೋಕೆ ಸರ್ಕಾರದಿಂದ 0.5% ಕೊಡ್ಬೇಕಂತೆ. ಎಷ್ಟೋ ಗುತ್ತಿಗೆದಾರರು ಭಾಳ ಬೇಸತ್ತು ನನ್ನಲ್ಲೂ ಕೂಡ ಮಾಹಿತಿ ಹಂಚ್ಕೊಂಡಿದ್ದಾರೆ ವಿಚಾರವಾಗಿ ಬಂದು. ಈ ವಿಚಾರವಾಗಿ ನಾವು ದಾಖಲೆಗಳನ್ನು ಕಲೆಕ್ಟ್ ಮಾಡೋದಕ್ಕೆ ಮಾಹಿತಿ ಹಕ್ಕಲಾಡಿ ಅರ್ಜಿ ಹಾಕಿದಾಗ ಯಾವ ಥರ ಹೇಳಿಕೆ ಕೊಡ್ತಾರೆ ಅಂದರೆ, ಮಾಹಿತಿ ಕೊಡೋಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಅಲ್ಲಿ ಮಾಹಿತಿ ಅಧಿಕಾರಿಯವರಿಗೂ ಅಷ್ಟೇ, ಆ ಒಂದು ಮೇಲ್ಮನವಿ ಪ್ರಾಧಿಕಾರದವ್ರಿಗೂ ಅಷ್ಟೇ ಮಾಹಿತಿ ಕೊಡಬೇಡಿ ಅಂತ ತಾಕೀತು ಮಾಡುವಂಥ ಪ್ರಯತ್ನ ಕೂಡ ನಡೆದಿದೆ. ಇವರು ಸೀನಿಯಾರಿಟಿ ಪೇಮೆಂಟ್ ಮಾಡದೆ, ಉದಾಹರಣೆಯಾಗಿ ಒಂದು ನಾನು ಎಕ್ಸಾಂಪಲ್ ಹೇಳಕ್ಕೆ ಇಷ್ಟಪಡ್ತೀನಿ. ಯೂನಿವರ್ಸಲ್ ಕೇಬಲ್ ಲಿಮಿಟೆಡ್ ಅನ್ನೋ ಒಂದು ಫೆಬ್ರವರಿ 24ರಲ್ಲಿ 796 ಕೋಟಿ ಪೇಮೆಂಟ್ ಆಗಿದೆ. ಡಿವಿಷನ್ನಿಂದ ಇಲ್ಲಿಗೆ ಬರೋದಕ್ಕೆ ಬಂದು ಎರಡೇ ದಿನದಲ್ಲಿ ಪೇಮೆಂಟ್ ಆಗಿದೆ. ಇದು ಯಾವ ರೀತಿ ಸಾಧ್ಯ? ಯಾಕೆಂದ್ರೆ ಒಂದು ಬಿಲ್ ಬಂತು ಅಂದ್ರೆ ಅದನ್ನು ಅಕೌಂಟ್ ಸೆಕ್ಷನ್ ಹೋಗ್ಬೇಕು, ಅಕೌಂಟ್ ಸೆಕ್ಷನ್ ಅಲ್ಲಿ ಅದು ಸ್ಕ್ರೂಟಿನಿ ಆಗಬೇಕು, ಅದು ಫಸ್ಟ್ ಪ್ರತಿಯೊಂದು GST, income tax deduction ಆಗಬೇಕು, ಐಟಮ್ ವೈಸ್ ಚೆಕ್ ಮಾಡಬೇಕು. ಈತ 2.5% ದುಡ್ಡು ಕೊಟ್ಟಿದ್ದಾರೆ ಅನ್ನೋದಕ್ಕೆ ನನ್ನ ಹತ್ರ ದಾಖಲೆಗಳು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇವ್ನು ಕೊಟ್ಟಿದ ತಕ್ಷಣ ಇಲ್ಲಿ ಪೇಮೆಂಟ್ ಯಾವ ರೀತಿ ಆಯಿತು? ಕೇವಲ 1ರಿಂದ 2 ದಿನದಲ್ಲಿ ಚೆಕ್ ಪೇಮೆಂಟ್ ಆಗಿದೆ 796 ಕೋಟಿ. ಇಲ್ಲಿ KRC ಇಂದ ಸರಿಯಾಗಿ ಅನುಮೋದನೆ ತಗೊಳ್ಳೋದಿಲ್ಲ, ಅನಾವಶ್ಯಕ ಟೆಂಡರ್ ಕಾಮಗಾರಿ ಕರೀತಾರೆ. ಹಲವಾರು ವರ್ಷದಿಂದ ಕರೆದ ಟೆಂಡರ್ ಕಾಮಗಾರಿಗಳು ಇವತ್ತಿಗೂ ಕೂಡ ಕಂಪ್ಲೀಟ್ ಆಗಿಲ್ಲ.
ಈ ದುರಂತ ಏನು ಅಂತ ಅಂದರೆ, ಈ KTTP act violations ಮಾಡ್ತಿರೋದನ್ನು ಎಷ್ಟು ದೊಡ್ಡ ಮಟ್ಟದಲ್ಲಿ ಹಗರಣ ನಡೀತಿದೆ ಅಂದರೆ, ಒಂದು ಬೋರ್ಡ್ ಮೀಟಿಂಗ್ ಮಾಡ್ತಾರೆ ಇಲ್ಲಿ. ಆ ಮೀಟಿಂಗಲ್ಲಿ ಒಂದು ನಾಲ್ಕೈದು ಜನ ಕಾಂಟ್ರಾಕ್ಟು ಕರ್ಸ್ಕೊಂತಾರೆ. ನಿನಗೆ ಎಷ್ಟು ಪರ್ಸೆಂಟ್ ಅಪ್ಪ, ನಿನಗೆ ವರ್ಕ್ ಫಿಕ್ಸ್ ಮಾಡ್ಕೊಡ್ತೀವಿ, 5% ಕೊಡು, 10% ಕೊಡು, ನಿಂದು ಎಲಿಜಿಬಲ್ ಏನಿದೆ ಟೆಂಡರ್ QR ಅಂತ ಕೇಳ್ತಾರೆ. ಈ KTTP ಆ್ಯಕ್ಟಲ್ಲಿ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ. ಒಬ್ಬ ಗುತ್ತಿಗೆದಾರ ಇಷ್ಟೇ ಕಾಮಗಾರಿ ಮಾಡಿರಬೇಕು, ಇಷ್ಟೇ ರೀತಿ ಒಂದು ಟರ್ನ್ ಓವರ್ ಇರಬೇಕು, ಇಷ್ಟೇ ಒಂದು ಮ್ಯಾಟ್ ಕ್ಯಾಲ್ಕುಲೇಷನ್ ಬರಬೇಕು ಅಂತಿರುತ್ತೆ. ಅವನಿಗೆ ತಕ್ಕದಂಗೆ QRಗಳನ್ನು ಚೇಂಜ್ ಮಾಡೋದು. ಇದಕ್ಕೆ ಉದಾಹರಣೆಯಾಗಿ 3,000 ಕೋಟಿ ಟೆಂಡರ್ಗಳನ್ನು 147ನೇ ಬೋರ್ಡ್ ಮೀಟಿಂಗಲ್ಲಿ ಅಪ್ರೂವ್ ಮಾಡಿದ್ದಾರೆ. ಸರ್ಕಾರದ ಆದೇಶ ಇರುವುದು 5% ಮೇಲೆ ಹೆಚ್ಚುವರಿ ದರ ಕೊಡಬೇಡಿ ಅಂತ. ಇವರು ಅದರಲ್ಲಿ ಸುಮಾರು 10ರಿಂದ 15% ಗಟ್ಟಲೆ ಯಾವಾಗ ಕೊಟ್ಟಿರೋದ ಮಾಹಿತಿ ಕೂಡ ನನಗೆ ಲಭ್ಯವಾಗ್ತಾ ಇದ್ದಾವೆ.
ಶ್ರೀನಾಥ್ ಅವರು KPTCL ಇಲಾಖೆಯಲ್ಲಿ ಅಥವಾ KPTCL ಕಾರ್ಪೊರೇಷನಲ್ಲಿ ಯಾವ ರೀತಿಯಾದಂಥ ಒಂದು ಹಗರಣಗಳು ನಡೀತಾ ಇವೆ ಅನ್ನೋದನ್ನು ಹೇಳಿದ್ರು. ಬಹುಶಃ ನನಗೆ ಇದನ್ನು ನೋಡಿದಂಥ ಸಂದರ್ಭದಲ್ಲಿ ನೀವು ಕೂಡ ಒಂದು ಪ್ರಶ್ನೆ ಕೇಳಿದ್ರೆ ಏನಪ್ಪ ಅಂದರೆ, ಸರ್ಕಾರ ಗಮನಕ್ಕೆ ತಂದರೂ ಕೂಡ ಯಾಕೆ ಸರ್ಕಾರ ಅದನ್ನು ಬಗೆಹರಿಸ್ತಿಲ್ಲ ಅಂತೇಳಿ. ಈಗ ಶ್ರೀನಾಥ್ ಅವರು ತಮಗೆ ಈ ಎಲ್ಲ ದಾಖಲೆಗಳ ಸಮೇತ ಏನು ಯಾರ್ಯಾರಿಗೆ ಲೆಟರ್ ಕೊಟ್ಟಿದ್ದೀವಿ, ಏನು ರಾಜ್ಯಪಾಲರನ್ನು ಸೇರಿದಂತೆ, ಮುಖ್ಯಮಂತ್ರಿಗಳು ಸೇರಿದಂತೆ, ACS ಮತ್ತು ಆ ಪವರ್ ಮಿನಿಸ್ಟ್ರಿ ಎಲ್ಲರಿಗೂ ಕೂಡ ಪತ್ರಗಳು ಕೊಟ್ಟರು ಕೂಡ ದುರಂತ ಏನಪ್ಪ ಅಂದರೆ, ನಾನು ಈಗ ಇವ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀನಿ, ಈಗ ಇವ್ರ ಮೇಲಿರ್ತಕ್ಕಂಥವ್ರು ಇವರು ಮತ್ತೆ ಏನು ಮಾಡ್ತಾರೆ ಅಂದರೆ ಮತ್ತೆ ಅವ್ರಿಗೆ ಕಳಿಸ್ಕೊಡ್ತಾರೆ, ಇದು ನೋಡಿ ಇದು ಏನು ಅಂತ. ಕಳ್ಳನಿಗೆ ನೀನು ಕಳ್ತನ ಮಾಡಿದ್ಯಾ ಇಲ್ಲ ಅಂತ ನನಗೆ ಎನ್ಕ್ವೈರಿ ಮಾಡಿ ಕಳಿಸು ಅಂತ ಕಳಿಸ್ದಂಗಿದು. ಸೊ ಇದು ನೋಡಿದಾಗ ಬಹುಶಃ ನಮ್ಗನ್ನಿಸ್ತಕ್ಕಂಥದ್ದು ಸರ್ಕಾರವೂ ಕೂಡ ಇದ್ರೊಳಗೆ ಏನಾದರೂ ಶಾಮೀಲಾಗಿದೆಯಾ ಅನ್ನುವಂಥ. ಯಾಕಂದ್ರೆ ನೀವು ಶಾಮೀಲಾಗಿಲ್ಲ ಅಂದ್ರೆ ಇವ್ರನ್ನ ಯಾಕೆ ಪ್ರೊಟೆಕ್ಟ್ ಮಾಡುವಂಥ ಕೆಲಸ ಮಾಡ್ತೀರಾ ಅಥವಾ ನೀವು ಯಾಕೆ ಡಿಲೇ ಮಾಡುವಂಥ ಕೆಲಸ ಮಾಡ್ತೀರಿ? ಮತ್ತೆ ಇದು ಯಾಕೆ ಇವತ್ತು KPTCL ಬಗ್ಗೆ ನಾವು ಮಾತಾಡ್ತಾ ಇದೀವಿ ಅಂದ್ರೆ, KPTCL ಇವತ್ತು ಇಡೀ ಕರ್ನಾಟಕಕ್ಕೆ ಬೆಳಕನ್ನು ಕೊಡ್ತಕ್ಕಂಥ ಒಂದು ಡಿಪಾರ್ಟ್ಮೆಂಟ್. ಇವತ್ತು ಇವರಿಲ್ಲಿ ಇದು 1 ಕೋಟಿ 2 ಕೋಟಿ ಹಗರಣ ಅಲ್ಲ, ಸಾವಿರಾರು ಕೋಟಿಗಳ ಹಗರಣ ಇದು, ಸಾವಿರಾರು ಕೋಟಿಗಳು. ಯಾಕಂದ್ರೆ ನೀವು ಪ್ರತಿ ಹಗರಣದಲ್ಲೂ ಕೂಡ ನೀವು ನೋಡಿದಾಗ, ಉದಾಹರಣೆಗೆ 1,000 ಕೋಟಿ ಪ್ರಾಜೆಕ್ಟ್ ಆಯಿತು ಅಂತ ಹೇಳಿದ್ರೆ ನಿಮಗೆ ಅಲ್ಲಿ 5% ಕಮಿಷನ್ ಅಂದ್ರೆ ಎಷ್ಟಾಯ್ತು? ಮತ್ತೆ ಈಗಾಗಲೇ ಅಲ್ಲಿ ಬಜೆಟ್ ಎಷ್ಟು ಮೀಸಲಿಟ್ಟಿರ್ತಾರೆ ಅದನ್ನ ಮೀರಿ 5%ಗಿಂತ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು ಅಂತ ಅವರ ಆಕ್ಟ್ ಹೇಳಿದ್ರು ಕೂಡ ಇವರು 15% 20% ಅಂದ್ರೆ ದುಡ್ಡಿನ ಆಸೆಗೆ ಅಥವಾ ಹೆಚ್ಚು ಲಂಚ ಸಿಗುತ್ತೆ ಅನ್ನೋ ಕಾರಣಕ್ಕೆ, ಕಮಿಷನ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಹೆಚ್ಚು ಮಾಡಿ ಅಷ್ಟು ದುಡ್ಡುಗಳನ್ನ ಜಾಸ್ತಿ ಮಾಡಿ ಅದನ್ನ ಟೆಂಡರ್ನ ಕರೆಯುವಂಥದ್ದು.
ಸರಿ. ಇಲ್ಲ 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 ಇಲ್ಲ, ನಾವು 11:30ರಿಂದ 4 ಗಂಟೆಗೆ.
ಸೊ ಇದೆಲ್ಲ ಮಾಡೋ ಮುಖಾಂತರ ಇವರು ಲಂಚ ಹೊಡೆಯುವಂಥ ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಬಹುಶಃ ಒಂದು ಟೈಮ್ ನಂತರ ಇವರು ಮಾಡುವಂಥ ಅಕ್ರಮಗಳು ಸಹಜವಾಗಿ ಕಾರ್ಪೊರೇಷನ್ ಲಾಸಲ್ಲಿ, ಯಾಕೆ ಲಾಸಲ್ಲಿ ಆಗುತ್ತಂದ್ರೆ ನೋಡಿ, ಎಂಥ ಕಾಂಟ್ರಾಕ್ಟರ್ಗಳಿಗೆ ಇವರು ಕಾಂಟ್ರಾಕ್ಟ್ ಕೊಡ್ತಾ ಇದ್ದಾರೆ. ಒಂದು ಬಹಳ ಮುಖ್ಯವಾಗಿ ಬಹುತೇಕರು ಕರ್ನಾಟಕದವ್ರು ಅಲ್ಲದೇ ಇರ್ತಕ್ಕಂಥವ್ರು, ಆಂಧ್ರ, ತಮಿಳುನಾಡು ಮತ್ತು ಉತ್ತರ ಭಾರತದಲ್ಲಿ, ಯಾಕಂದ್ರೆ ಅವರು ಹೆಚ್ಚು ಕಮಿಷನ್ ಕೊಡ್ತಾರೆ. ಮತ್ತೆ ಬಹಳ ಮುಖ್ಯವಾಗಿ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕೊಡುವಂಥದ್ದು. ಏನು ಉದಾಹರಣೆಗೆ ಅವರ ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಇರ್ಬೋದು, ಅಂದ್ರೆ ಅವರು ಎಷ್ಟು ವ್ಯವಹಾರಗಳು ನಡೀತದೆ ಅನ್ನುವಂಥದ್ದು, ಮತ್ತೆ ಅವರ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸ್ ಇರ್ಬೋದು, ಎಲ್ಲ ಇನ್ಕ್ಲೂಡಿಂಗ್ GST, income tax ಅದನ್ನು ಕೂಡ ಫೇಕ್ ಮಾಡಿ ಕೊಡ್ತಕ್ಕಂಥದ್ದು. ಮತ್ತೆ ನಾವು ಕೂಡ ಲಾಸ್ಟ್ ಟೈಮು ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ನೇರವಾಗಿ ಹೇಳಿದ್ರು, ಇಲ್ಲ ನಾವು ಸ್ಕ್ರೂಟಿನಿ ಮಾಡೋದಿಲ್ಲ, ಅವ್ರು ಏನು ಡಾಕ್ಯುಮೆಂಟ್ಸ್ ಕೊಡ್ತಾರೆ ಅದನ್ನ ನಾವು ಸ್ಕ್ರೂಟಿನಿ ಮಾಡೋದಿಲ್ಲ, ಯಾವಾಗ ಸ್ಕ್ರೂಟಿನಿ ಮಾಡ್ತೀವಿ ಅಂದ್ರೆ ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಾಗ ಸ್ಕ್ರೂಟಿನಿ ಮಾಡ್ತೀವಿ ಅಂತೇಳಿ. ಅಂದ್ರೆ ಇವರು ಕಂಪ್ಲೇಂಟ್ ಬಂದಾಗ ಮಾತ್ರ ಡಾಕ್ಯುಮೆಂಟ್ಸ್ ನೋಡ್ತಾರೆ ಅಂತ, ಸರಿನೋ ತಪ್ಪು ಅಂತ, ಇಲ್ಲಾಂದ್ರೆ ನೋಡೋದಂತೆ. ಹಾಗಾಗಿ ಏನಾಗಿದೆ, ಮೋಸ್ಟ್ ಆಫ್ ದೆಮ್ ಇನ್ಎಲಿಜಿಬಲ್ ಏನು ಕ್ಯಾಂಡಿಡೇಟ್ಸ್, ಇನ್ಎಲಿಜಿಬಲ್ ಏಜೆಂಟ್ಗಳು ಅಲ್ಲಿ ಕಾಂಟ್ರಾಕ್ಟ್ಗಳ ಟೆಂಡರ್ಗಳನ್ನ ತಗೊಳ್ಳುವಂಥದ್ದು. ಮತ್ತೆ ಇನ್ನೊಂದು ಉದಾಹರಣೆಗೆ ಯಾರೋ ಒಬ್ರು ಇವ್ರಿಗೆ ಟೆಂಡರ್ ಕೊಟ್ಟಿದ್ದಾರೆ, ಒಂದೆರಡು ಟೆಂಡರ್ ಮಾಡ್ತಾ ಇದ್ದಾರೆ ಅವರು, ಆ ಎರಡು ಟೆಂಡರ್ ನೆಟ್ಟಿಗೆ ಮುಗಿಸಿಲ್ಲ ಇನ್ನ ಇವರು ಉದಾಹರಣೆಗೆ ಒಂದು ವರ್ಷ ಟೈಮ್ ಕೊಟ್ಟಿರ್ತಾರೆ, 2 ವರ್ಷ ಆಗಿದೆ, 3 ವರ್ಷ ಆಗಿದೆ, ಟೆಂಡರೇ ಮುಗಿಸಿಲ್ಲ. ಇವ್ರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು ಅಥವಾ ಮತ್ತೆ ಇವ್ರಿಗೆ ಟೆಂಡರ್ ಕೊಡಬೇಕು. ಇಲ್ಲೇನಾಗುತ್ತೆ, ಇವ್ರಿಗೆ ಮತ್ತೆ ಇವ್ರಿಗೆ ಟೆಂಡರ್ ಕೊಡೋದು, ಅದು ಏನಂದ್ರೆ ದೊಡ್ಡ ದೊಡ್ಡದು. ಮತ್ತೆ ಅವಾಗಲೇ ಶ್ರೀನಾಥ್ ಅವರು ಹೇಳಿದಾಗೆ ಆ ಟೆಂಡರ್ಗೆ ಏನು ರಿಕ್ವೈರ್ಮೆಂಟ್ಸ್ ಇದೆ, ಕ್ವಾಲಿಫಿಕೇಶನ್ ಇದೆ, ಅಲ್ಲೇನ್ ಮಾಡ್ತಾರೆ ಅಂದ್ರೆ ಇವರು ಬೋರ್ಡ್ ಮೀಟಿಂಗ್ ಹೆಸರಿನಲ್ಲಿ ಅವ್ರನ್ನ ಕರೆಸಿ ಅವ್ರ ಕ್ವಾಲಿಫಿಕೇಶನ್ಸ್ ಏನಿದೆ ಅದನ್ನ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಇವರು ಟೆಂಡರ್ಸ್ನ ಫ್ಲೋಟ್ ಮಾಡುವಂಥದ್ದು. ಅಂದ್ರೆ ಇವರು ಟೆಂಡರ್ ಪ್ರಕಾರ ಅಭ್ಯರ್ಥಿಗಳಲ್ಲ, ಅಭ್ಯರ್ಥಿಗಳ ಪ್ರಕಾರ ಟೆಂಡರ್.
ಈಗ ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಬಿಜೆಪಿ ಸರ್ಕಾರದ 22 ಇಲಾಖೆಗಳ ಹಗರಣಗಳನ್ನ ನಾವು ತನಿಖೆಗೊಳಪಡಿಸ್ತಾ ಇದ್ದೀವಿ ಅಂತ. ನಾನು ಈ ಮೂಲಕ ಕೇಳೋದು ಅಂತಂದರೆ, ನಿಮ್ಮ ಕಣ್ಣಿಗೆ ಕಾಣುವ ಹಾಗೆ 796 ಕೋಟಿ ರೂಪಾಯಿ ಹಗರಣ ಕಾಣ್ತಾ ಇದೆ KPTCL ಏನು ನಡೀತಾ ಇದೆಯಲ್ಲ ಇದರಲ್ಲಿ 796 ಕೋಟಿ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ಇಲ್ಲಿದ್ದಾವೆ. ಸೊ ಮಾಧ್ಯಮಗಳ ಮೂಲಕ ನಿಮ್ಮ ಗಮನಕ್ಕೆ ಬರ್ತದೆ. ಯಾಕಂದರೆ ಸರ್ಕಾರಕ್ಕೆ ವರದಿಗಳನ್ನ ಕೊಡೋದಕ್ಕೆ ಆಂತರಿಕ ಭದ್ರತಾ ಇಲಾಖೆ ಇರ್ತದೆ, ಸುದ್ದಿ ಏನು ನಿಮ್ಮ ನ್ಯೂಸ್ಗಳನ್ನ ಕೊಡೋದಕ್ಕೆ ನಿಮ್ಮ ಪೊಲೀಸ್ ಇಲಾಖೆ ಇದೆ, SB report ಎಲ್ಲವೂ ಇದೆ. ಇದೆಲ್ಲದರ ಮೂಲಕ ನಿಮ್ಗೆ ನಿಮ್ಮ ಸರ್ಕಾರದ ಸೆಕ್ರೆಟರಿಗಳಿಗೆ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ತಲುಪುತ್ತೆ. ನೀವು ತುಂಬ ಪ್ರಾಮಾಣಿಕವಾಗಿ ಅಂತ ಹೇಳ್ಕೊಳ್ಳುವಂತಹ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಕೇಳುವಂಥದ್ದು ಬಿಜೆಪಿ ಸರ್ಕಾರದ ಹಗರಣ ಅಲ್ವಾ? ಇದು ಕೂಡ ಒಂದು ವರ್ಷ ಕೆಳಗಡೆಯಿಂದನೂ ಹಾಕೊಂಡು ಬಂದಿರೋದು, ಬಿಜೆಪಿ ಸರ್ಕಾರ ಇದ್ದಾಗಲೇ ಆಗಿರೋದು ಹಗರಣಗಳು ಇದರಲ್ಲಿ ಸೇರ್ಕೊಳ್ತದೆ. ನೀವು ಯಾಕೆ ಬಿಜೆಪಿ ವಿರುದ್ಧದ ಸರ್ಕಾರದಲ್ಲಿ ನಡೆದಿರುವಂಥ ಈ ಹಗರಣಗಳನ್ನ ಕೈಗೆತ್ತಿಕೊಳ್ಳೋದಕ್ಕೆ ನೀವು ಯಾಕೆ ಹೆದರ್ಕತ್ತೀರಾ? ನಿಮ್ಗೇನು ಭಯಾನ? ನಿಮ್ಗೆ ಯಾರ್ದಾರು ಹೊಡಿತಾರೆ ಗಿಡಿತಾರೆ ಅನ್ನೋ ಭಯಾನ ಮುಖ್ಯಮಂತ್ರಿಗೆ? ಇಲ್ವಲ್ಲ, ಆ ಥರ ಆಗೋದಿಲ್ಲಲ್ಲ. ಸುಮ್ಮನೆ ತನ್ನ ಮೇಲಿನ ಆರೋಪವನ್ನು ತಪ್ಪಿಸ್ಕೊಳ್ಳೋದಕ್ಕೆ ಹೇಗೆ ತಾವೆಲ್ಲ ಡಬಲ್ ಗೇಮ್ ಮಾಡ್ತೀರಿ ಮುಖ್ಯಮಂತ್ರಿಗಳೇ? ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ, ನೀವು ಇದನ್ನ ತನಿಖೆಗೆ ಒಳಪಡಿಸಿ. ನಾವು CBI demand ಮಾಡ್ತೀವಿ. ಅಟ್ಲೀಸ್ಟ್ ನಿಮಗೆ ಈ ರಾಜ್ಯ ಸರ್ಕಾರದ ಪೊಲೀಸ್ನವ್ರ ಮೇಲೆ ಆದ್ರೂ ನಿಮ್ಗೆ ನಂಬಿಕೆ ಇರ್ತದಲ್ವಾ, ನೀವು ಆ ಪೊಲೀಸ್ನವ್ರ ಮೂಲಕ ಒಂದು ತನಿಖೆಗೆ ಒಳಪಡಿಸಿ ಅಂತಂದ್ರೆ, ರಾಜ್ಯಪಾಲರಿಂದ ಹೋಗಿದೆ ಲೆಟ್ರು, ಸಂಬಂಧಪಟ್ಟಂತಹ ಮಿನಿಸ್ಟ್ರಿಗೆ ನಾವು ಕೊಟ್ಟಿದ್ದೀವಿ. ಒಂದಲ್ಲ ಎರಡಲ್ಲ, ಬರೀ KPTCL ಮಾತ್ರ ಹಗರಣ ಅಲ್ಲ, ಎಲ್ಲ ಇಲಾಖೆಗಳು ನಿಮ್ಗೆ ಗೊತ್ತು, ಮಾಧ್ಯಮಕ್ಕೆ ನಾನು ಹೇಳ್ಬೇಕಾಗಿಲ್ಲ. ಮುಡಾದಲ್ಲಿ 5,000 ಕೋಟಿ ಹಗರಣ, ಆಮೇಲೆ SC ST ನಿಗಮದಲ್ಲಿ SCPTSP ಹಗರಣದ ನಿಗಮ ಇದು ಅದರಲ್ಲಿ ಹಗರಣ, ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದು ಅದು ಹಗರಣ, KDB ಸಾವಿರಾರು ಕೋಟಿ ರೂಪಾಯಿಗಳ ಹಗರಣ, ಅದರೆಲ್ಲ ದಾಖಲೆಗಳಿಟ್ಟು ಮಾತಾಡ್ತು ಅಂತಂದರೆ ನಿಮ್ಗೆ ತುಂಬ ದೊಡ್ಡದಾಗುತ್ತೆ.
SCPTS Valmiki.
ಮತ್ತು BDAದಲ್ಲಂತೂ ಅದು ಹಗರಣಗಳ ಕೊಂಪೆ, ಅಲ್ಲಿ ದೊಡ್ಡ ದೊಡ್ಡ ಹಗರಣಗಳೇ ಸೇರ್ಕೊಂಡಿದ್ದಾವೆ. ಎಲ್ಲ ದಾಖಲೆಗಳ ಸಮೇತವಾಗಿ ಇದುವರೆಗೂ ಸಾಕಷ್ಟು ಕಂಪ್ಲೇಂಟ್ಗಳನ್ನ ಮಾಡಿದ್ರು ಕೂಡ ನಿಮ್ಮ ಇಲಾಖೆ ಅಧಿಕಾರಿಗಳು ಒಂದು ಕ್ರಮನೂ ತಗೊಳ್ಳಲ್ಲ ಅಂತಂದರೆ ನೀವು ಸರ್ಕಾರ ನಡ್ಸೋಕೆ ಲಾಯಕರ. ಸುಮ್ಮನೆ ನೀವು ಸರ್ಕಾರದ ಸಾಮಾನ್ಯ ಜನರ ಹಣವನ್ನು ಹಿಂಗೆ ಪೋಲ್ ಮಾಡಿ ನಿಮ್ಮ ಬೊಜ್ಜು ಬೆಳೆಸ್ಕೊಂಡು ಓಡಾಡೋದ್ ಬದಲು ನೀವೆಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದು ಒಳ್ಳೇದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಕೊನೆಯದಾಗಿ ನಾವು ಹೇಳೋದೇನು ಅಂತಂದರೆ, ಈಗ ಶ್ರೀನಾಥ್ ಅವ್ರು ಒಬ್ಬರೇ ಇದ್ದಾರೆ, ಹಾಗಾಗಿ ಅವ್ರಿಗೆ ನಾವು ಮಾಹಿತಿ ಕೊಡಲ್ಲ ಅಂತ ಅವ್ರು ಭಾವಿಸಿರ್ಬೋದು. ಶ್ರೀನಾಥ್ ಒಬ್ಬರು ಅಲ್ಲ, ನಮ್ಮ ಏನು ಒಂದು ಸಂಘಟನೆಗಳಿದ್ದಾವೆ ಅವರೆಲ್ಲರೂ ಕೂಡ ಅವ್ರ ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿ ನಿಂತಿದ್ದೀವಿ. ಇವಾಗ ನ್ಯಾಯ ಎಲ್ಲಿವರೆಗೂ ಕೂಡ ಸಿಗೋದಿಲ್ಲೋ ಅಲ್ಲಿವರೆಗೂ ಇದು ಹೋರಾಟ ಮಾಡ್ತೀವಿ. ಮುಂದಿನ ದಿವಸದಲ್ಲಿ ಈಗ ಪತ್ರಿಕಾಗೋಷ್ಠಿ ಮೂಲಕ ನಾವೇನು ವಿಚಾರಗಳನ್ನ ಮುಂದೆ ಹೇಳ್ತಾ ಇದ್ದೀವಿ, ಇದನ್ನ ಅವರು ತಕ್ಷಣವಾಗಿ ಕಾರ್ಯರೂಪಕ್ಕೆ ತರದೇ ಹೋದರೆ ಮುಂದಿನ ದಿವಸದಲ್ಲಿ ತುಂಬ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ, ಮತ್ತೆ ಇದರಲ್ಲಿ ಸರ್ಕಾರದ ಈಗ ಕಾಂಗ್ರೆಸ್ ಸರ್ಕಾರದ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಮತ್ತೆ ಮಿನಿಸ್ಟ್ರುಗಳು, ನಾನು ನೇರವಾಗಿ ಆರೋಪ ಮಾಡಕ್ ಬರ್ತೀನಿ, ಬಹುಶಃ ಇದು ಜಾರ್ಜ್ ಅವರು ಕೂಡ ಈ ಹಗರಣದಲ್ಲಿ ಇನ್ವಾಲ್ವ್ ಆಗಿದ್ದಾರೇನೋ ಅಂತ. ಯಾಕಂದ್ರೆ ಒಬ್ಬ ಮಿನಿಸ್ಟರ್ 796 ಕೋಟಿ ಬರೀ ಅಧಿಕಾರಿಗಳು ಮಾಡೋಕ್ಕಾಗಲ್ಲ, ಮಿನಿಸ್ಟರ್ ಕೂಡ ಇನ್ವಾಲ್ವ್ ಆಗಿರ್ಬೋದು ಅಂತ. ಸೊ ಅವರನ್ನು ಸೇರಿಸಿ ಇದನ್ನು ತನಿಖೆ ಮಾಡಬೇಕು ಅನ್ನೋ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೀನಿ.